ನೀ ಹೋದ ಮರುದಿನ ಮೊದಲಂಗೆ ನಂಬದುಕು ಆಗ್ಯಾದೋ ಬಾಬಾ ಸಾಹೇಬ, ನಿನ್ನಂಗ ದುಡಿದವರು ಕಳಕಳಿಯ ಪಡುವವರು ಇನ್ನು ತನ ಬರಲಿಲ್ಲ ಒಬ್ಬ, ಇನ್ನು ತನ ಬರಲಿಲ್ಲ ಒಬ್ಬ. ನೀ ಹೋದ ಮರುದಿನ ಮೊದಲಂಗೆ ನಂಬದುಕು ಆಗ್ಯಾದೋ ಬಾಬಾ ಸಾಹೇಬ, ನಿನ್ನಂಗ ದುಡಿದವರು ಕಳಕಳಿಯ ಪಡುವವರು ಇನ್ನು ತನ ಬರಲಿಲ್ಲ ಒಬ್ಬ, ಇನ್ನು ತನ ಬರಲಿಲ್ಲ ಒಬ್ಬ. ಎಷ್ಟಂತ ಉರಿತಾರ ಎಷ್ಟಂತ ಹರಿತಾರ, ತಾಳದಕ್ಕೂ ಮಿತಿಯುಂಟು ಇಲ್ಲಿ, ತಾಳದಕ್ಕೂ ಮಿತಿಯುಂಟು ಇಲ್ಲಿ. ಎಷ್ಟಂತ ಉರಿತಾರ ಎಷ್ಟಂತ ಹರಿತಾರ, ತಾಳದಕ್ಕೂ ಮಿತಿಯುಂಟು ಇಲ್ಲಿ, ತಾಳದಕ್ಕೂ ಮಿತಿಯುಂಟು ಇಲ್ಲಿ. ತಾಳಿ ತಾಳಿ ಒಮ್ಮೆ ಚೇಳಾಗಿ ಕುಟುಕುವನು ಸಾಮಾನ್ಯನಲ್ಲೂ ಬಡ ಜೀವಿ, ಸಾಮಾನ್ಯನಲ್ಲೂ ಬಡ ಜೀವಿ, ಸಾಮಾನ್ಯನಲ್ಲೂ ಬಡ ಜೀವಿ. ನೀ ಹೋದ ಮರುದಿನ ಮೊದಲಂಗೆ ನಂಬದುಕು ಆಗ್ಯಾದೋ ಬಾಬಾ ಸಾಹೇಬ, ನಿನ್ನಂಗ ದುಡಿದವರು ಕಳಕಳಿಯ ಪಡುವವರು ಇನ್ನು ತನ ಬರಲಿಲ್ಲ ಒಬ್ಬ, ಇನ್ನು ತನ ಬರಲಿಲ್ಲ ಒಬ್ಬ. ಬಾಬಾ ಸಾಹೇಬರೇನು ಹುಚ್ಚರಲ್ಲವೇ ಅಲ್ಲ, ಗಾಂಧಿ ಜೊತೆ ಇರಲಿಲ್ಲ ಸುಮ್ಮ, ಗಾಂಧಿ ಜೊತೆ ಇರಲಿಲ್ಲ ಸುಮ್ಮ. ಬಾಬಾ ಸಾಹೇಬರೇನು ಹುಚ್ಚರಲ್ಲವೇ ಅಲ್ಲ, ಗಾಂಧಿ ಜೊತೆ ಇರಲಿಲ್ಲ ಸುಮ್ಮ, ಗಾಂಧಿ ಜೊತೆ ಇರಲಿಲ್ಲ ಸುಮ್ಮ. ಅಷ್ಟು ಒದ್ದಾಡಿದಕ್ಕೆ ಹಿಂಗೈತೆ ನಂಬದುಕು ತಿಳಿಯೀತೆ ಈಗ್ಲಾದ್ರೂ ತಮ್ಮ, ತಿಳಿಯೀತೆ ಈಗ್ಲಾದ್ರೂ ತಮ್ಮ, ತಿಳಿಯೀತೆ ಈಗ್ಲಾದ್ರೂ ತಮ್ಮ. ನೀ ಹೋದ ಮರುದಿನ ಮೊದಲಂಗೆ ನಂಬದುಕು ಆಗ್ಯಾದೋ ಬಾಬಾ ಸಾಹೇಬ, ನಿನ್ನಂಗ ದುಡಿದವರು ಕಳಕಳಿಯ ಪಡುವವರು ಇನ್ನು ತನ ಬರಲಿಲ್ಲ ಒಬ್ಬ, ಇನ್ನು ತನ ಬರಲಿಲ್ಲ ಒಬ್ಬ, ಇನ್ನು ತನ ಬರಲಿಲ್ಲ ಒಬ್ಬ, ಇನ್ನು ತನ ಬರಲಿಲ್ಲ ಒಬ್ಬ. ಸಮಸ್ತ PeepalTV ವೀಕ್ಷಕರ ಪರವಾಗಿ ವೀಕ್ಷಕರ ಎಲ್ಲರಿಂದಲೂ ಸಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ಗೌರವಪೂರ್ವಕ ನಮನಗಳನ್ನು ಸಲ್ಲಿಸ್ತಾ ಈ ಒಂದು ವಿಡಿಯೋವನ್ನು ಶುರು ಮಾಡೋಣ. ಸ್ನೇಹಿತರೆ ನಮಸ್ಕಾರ, PeepalTVಗೆ ಸ್ವಾಗತ. ನಾನು ಮುರಳಿ ಮಾಲೂರು. ಸ್ನೇಹಿತರೆ, Baba Saheb doctor B R Ambedkar ಅವರ ನಮ್ಮ ಸಾಹೇಬರ ಪರಿನಿಬ್ಬಾಣ ದಿನದ ಇವತ್ತಿನ ದಿನ ಇಂಥದ್ದೊಂದು ಕೊಲೆ ಸುದ್ದಿಯನ್ನು ನ್ಯೂಸ್ ಮಾಡುವಂಥ ಅನಿವಾರ್ಯಕ್ಕೆ ನಾವು ಬಿದ್ದಿದ್ದೀವಿ. ದುರಂತ ಅಂದರೆ ಇದೇ ಕೋಮುವಾದಿಗಳ ವಿಕೃತ ಅಟ್ಟಹಾಸಕ್ಕೆ ಬಾಬ್ರಿ ಮಸೀದಿ ಧ್ವಂಸ ಆಗಿ ಕೋಮು ಸೌಹಾರ್ದತೆಗೆ ಒಂದು ಕೊಳ್ಳಿ ಇಟ್ಟಂಥ ದಿನ ಕೂಡ ಇವತ್ತಿನ ದಿನಾನೇ. ಇದನ್ನು ಕೋ ಇನ್ಸಿಡೆಂಟ್ ಅನ್ನೋದು ಅಥವಾ ಈ ಒಂದು ನಮ್ಮ ದೇಶದ ದೌರ್ಭಾಗ್ಯ ಅನ್ನೋದು ಅರ್ಥವಾಗ್ತಿಲ್ಲ.
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ವರ್ಷಗಳೇ ಕಳೀತಾ ಇದ್ದಾವೆ. ಚುನಾವಣೆಗೆ ಮುನ್ನ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿ ಹಾಡು ಹಾಡಿದಂಥವ್ರು ಇವತ್ತು ಅಧಿಕಾರ ಸಿಕ್ಕ ಮೇಲೆ ಆ ಒಂದು ತೋಟಕ್ಕೆ ಬೆಂಕಿ ಬಿದ್ದಿದ್ರೂ ಕೂಡ ಸುಮ್ಮನೆ ಇರುವಂಥದ್ದು ಯಾಕೆ ಅನ್ನುವಂಥದ್ದು. ಚಿಕ್ಕಮಗಳೂರಿನ ಏನು ಕಡೂರಿನಲ್ಲಿ ನಡೆದಂತಹ ಒಂದು ಗ್ರಾಮ ಪಂಚಾಯತ್ ಸದಸ್ಯನ ಹತ್ಯೆ ಕೇವಲ ಒಂದು ಕೊಲೆಯಲ್ಲ, ಅದು ರಾಜ್ಯದ ಕಾನೂನು ಸುವ್ಯವಸ್ಥೆಗೆ ಒಂದು ಅಣಕ ಮಾಡದಂತೆ ಇದೆ. ಬಜರಂಗ ದಳವನ್ನು ಬ್ಯಾನ್ ಮಾಡ್ತೇವೆ ಅಂತ ಎದು ಉಬ್ಬಿಸ್ಕೊಂಡು ಹೇಳಿದಂತಹ ಕಾಂಗ್ರೆಸ್ ಇವತ್ತು ಅದೇ ಒಂದು ಸಂಘಟನೆಯ ಕಾರ್ಯಕರ್ತರು ಕಾನೂನನ್ನು ಕೈಗೆತ್ಕೊಂಡಾಗ ನಡುಗ್ತಾ ಇರುವಂಥದ್ದು ಯಾಕೆ? ಈ ವಿಡಿಯೋದಲ್ಲಿ ಕಾಂಗ್ರೆಸ್ ಸರ್ಕಾರದ ಒಂದು ಇಬ್ಬಗೆಯ ನೀತಿ ಏನಿದೆ ಮತ್ತು ಕಡೂರು ಹತ್ಯೆಯ ಹಿಂದಿನ ಕಟು ಸತ್ಯಗಳ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಡುವಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡೋಣ. ಅದಕ್ಕೂ ಮುನ್ನ ನೀವಿನ್ನು ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಇದೇ ಎರಡು ಸಾವಿರದ ಇಪ್ಪತ್ತ ಮೂರರ ಮೇ ತಿಂಗಳಲ್ಲಿ ಕಾಂಗ್ರೆಸ್ ಬಿಡುಗಡೆ ಮಾಡಿದಂಥ ಪ್ರಣಾಳಿಕೆಯಲ್ಲಿ ಸ್ಪಷ್ಟವಾಗಿ ಹೇಳಲಾಗಿತ್ತು, ಜಾತಿ ಮತ್ತು ಧರ್ಮದ ಹೆಸರಿನಲ್ಲಿ ಸಮಾಜದಲ್ಲಿ ದ್ವೇಷ ಬಿತ್ತುವಂಥ ಬಜರಂಗದಳ ಮತ್ತು ಪಿ ಎಫ್ ಐನಂತಹ ಸಂಘಟನೆಗಳನ್ನು ನಿಷೇಧಿಸಲು ನಾವು ಯಾವುದೇ ಕಾರಣಕ್ಕೂ ಹಿಂದೇಟನ್ನು ಹಾಕೋದಿಲ್ಲ ಅಂತೇಳಿ. ಅವತ್ತು ಈ ಹೇಳಿಕೆ ನೀಡಿದಾಗ ರಾಜ್ಯಾದ್ಯಂತ ಬಿ ಜೆ ಪಿ ಮತ್ತು ಬಲಪಂಥೀಯ ಸಂಘಟನೆಗಳು ನಾನು ಬಜರಂಗಿ, ನಾನು ಕೂಡ ಬಜರಂಗಿ ಅನ್ನುವಂಥ ಅಭಿಯಾನವನ್ನು ನಡೆಸಿದ್ರು ಅವರು. ಆದರೂ ಅಲ್ಪಸಂಖ್ಯಾತರು ಮತ್ತು ಜಾತ್ಯತೀತವಾದಿಗಳು ಅಂತ ಏನಿದ್ದಾರೆ ಅವರು ಕಾಂಗ್ರೆಸ್ನ ಧೈರ್ಯವನ್ನು ಮೆಚ್ಚಿ ಬೆಂಬಲವನ್ನು ಕೊಟ್ಟು ನೂರ ಮೂವತ್ತೈದು ಸೀಟ್ಗಳನ್ನು ಗೆಲ್ಲಿಸ್ಕೊಟ್ಟಿದ್ದು ಈಗ ಇತಿಹಾಸ. ಆದರೆ ಗೆದ್ದ ಮೇಲೆ ನಡೆದಿದ್ದೇನು, ಗೃಹ ಸಚಿವರಾದಂತಹ ಜಿ ಪರಮೇಶ್ವರ್ ಅವರು ಬ್ಯಾನ್ ಮಾಡುವಂಥ ಒಂದು ಪ್ರಸ್ತಾಪ ಸದ್ಯಕ್ಕಿಲ್ಲ, ಅವರು ಅತಿರೇಕ ವರ್ತನೆ ತೋರಿದ್ರೆ ನೋಡೋಣ ಅಂಥೇಳಿ ಒಂದು ರಾಗವನ್ನು ಬದಲಾಯಿಸಿದರು. ಅದೂ ಅಲ್ಲದೆ ಆವಾಗ ಆವಾಗ ಅವರು ಹೇಳುವಂಥ ನನ್ನ ಗಮನಕ್ಕೆ ಬಂದಿಲ್ಲ ಅನ್ನುವಂಥ ಡೈಲಾಗ್ ಅಂತೂ ಈಗ ಭಾರಿ ಅಂದರೆ ಭಾರಿ ಫೇಮಸ್ ಆಗಿದೆ. ಇದೆಲ್ಲಾದರೂ ಆಳ್ಬಿದ್ದೋಗ್ಲಿ, ಒಂದು ಮೂಲ ನಮ್ಮ ಒಂದು ಮೂಲ ಪ್ರಶ್ನೆ ಏನಪ್ಪ ಅಂತಂದರೆ, ಅವತ್ತು ಓಟು ಪಡೆಯೋದಕ್ಕೆ ಇದ್ದಂತಹ ಧೈರ್ಯ ಇವತ್ತು ಆಡಳಿತ ನಡೆಸುವಂಥ ಟೈಮಲ್ಲಿ ಎಲ್ಲೋಯ್ತು ಅನ್ನುವಂಥದ್ದು. ಇದಕ್ಕೆ ಉತ್ತರವನ್ನು ಕೊಡಬೇಕಲ್ಲ ಇವರು. ಈಗ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನಲ್ಲಿ ನಡೆದದ್ದು ಒಂದೇ ಒಂದು ಕ್ಷುಲ್ಲಕ ಕಾರಣಕ್ಕೆ ಒಂದು ಕೊಲೆಯನ್ನು ನಡೆದಿದೆ. ಅದು ಸಣ್ಣ ಕಾರಣಕ್ಕೆ ನಡೆದಿರುವಂಥದ್ದು. ಅದು ಕೂಡ ದತ್ತ ಜಯಂತಿಯ ಬ್ಯಾನರನ್ನು ತೆರವುಗೊಳಿಸುವಂಥ ವಿಚಾರಕ್ಕೆ ಒಬ್ಬ ಚುನಾಯಿತ ಪ್ರತಿನಿಧಿಯನ್ನು, ಅಂದರೆ ಒಬ್ಬ ಗ್ರಾಮ ಪಂಚಾಯಿತಿ ಸದಸ್ಯರನ್ನು ಆಡುವಾಗಲೇ ಕೊಲೆ ಮಾಡಲಾಗತ್ತೆ ಅಂತಂದರೆ ಹಂತಕರಿಗೆ ಏನೋ ಕಾನೂನಿನ ಭಯ ಇಲ್ಲ ಅಂತಲೇ ಅರ್ಥ ಅಲ್ವಾ? ಕಾ ಏನು ಆರೋಪಿಗಳು ಯಾರು ಇದ್ದಾರೆ, ಬಜರಂಗ ದಳದ ಕಾರ್ಯಕರ್ತರು ಅಂತ ಸ್ವತಃ ವರದಿಗಳು ಹೇಳ್ತಾ ಇದ್ದಾವೆ. ಕೇವಲ ಬ್ಯಾನರ್ ವಿಚಾರಕ್ಕೆ ಮನುಷ್ಯನ ಪ್ರಾಣ ತೆಗೆಯುವಂಥ ಮನಸ್ಥಿತಿ ಬೆಳೆದಿದ್ದಾದರೂ ಹೇಗೆ ಇವರಲ್ಲಿ? ಇದಕ್ಕೆ ಕಾರಣ, ಇದಕ್ಕೆ ಹಿಂದಿನ ಕಾರಣಗಳು ಏನೇನೆಲ್ಲ ಇರ್ಬೋದು, ಮತ್ತು ಸರ್ಕಾರಗಳ ಕುಮ್ಮಕ್ಕು ಮತ್ತು ಈಗಿನ ಸರ್ಕಾರದ ಮೌನ, ಈ ನಾವು ಏನು ಮಾಡಿದರೂ ಕೂಡ ನಮ್ಮನ್ನು ಕಾಪಾಡೋದಕ್ಕೆ ಸಂಘಟನೆ ಇದೆ, ಸರ್ಕಾರ ಎದುರುತ್ತೆ ಅನ್ನುವಂಥ ತುಂಬ ಧೈರ್ಯ ಏನಿದೆ, ಈ ಧೈರ್ಯ ಅನ್ನುವಂಥದ್ದು ಈ ಸಮಾಜಕ್ಕಾದರೂ ವ್ಯಕ್ತಿಗಳು ಯಾರ್ಯಾರಿದ್ದಾರೆ ಅವ್ರಿಗೆ ಸಿಕ್ಕಾಪಟ್ಟೆ ಬಂದಂತೆ ಕಾಣುತ್ತೆ. ಸ್ನೇಹಿತರೆ, ಇದು ಮೊದಲೇನಲ್ಲ, ಇತಿಹಾಸವನ್ನು ನಾವೇನಾದರೂ ಒಮ್ಮೆ ಕೆದಕಿ ನೋಡಿದ್ರೆ ಇಂಥ ನಾನ್ಸೆನ್ಸ್ ಘಟನೆಗಳು ಸಿಕ್ಕಾಪಟ್ಟೆ ಆಗೋಗಿದ್ದಾವೆ. ಅವುಗಳಲ್ಲಿ ಒಂದೆರಡನ್ನ ನೋಡೋದಾದ್ರೇ, ಜಸ್ಟ್ ಒಂದು ಎಕ್ಸಾಂಪಲ್ ನೋಡೋದಾದ್ರೆ, ಹಿಂದಿನ ಸಿದ್ದರಾಮಯ್ಯ ಸರ್ಕಾರ ಅಂದರೆ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರವರೆಗೆ ಇದ್ದಂಥ ಸರ್ಕಾರದಲ್ಲಿ ಅವತ್ತು ಕೂಡ ಪಿ ಎಫ್ ಐ ಮತ್ತು ಎಸ್ ಡಿ ಪಿ ಐ ಕಾರ್ಯಕರ್ತರ ಮೇಲಿನ ಒಂದು ಕೇಸನ್ನು ವಾಪಸ್ ತಗೊಂಡ್ರೆ ಬಿಟ್ಟರೆ ಕೋಮುಗಲಭೆ ಸೃಷ್ಟಿಸುವಂತಹ ಏನು ಬಲಪಂಥೀಯ ಸಂಘಟನೆಗಳ ಮೇಲೆ ಯಾವುದೇ ರೀತಿಯ ಕಠಿಣವಾದಂಥ ಕ್ರಮ ಜರುಗಿಸಲಿಲ್ಲ ಇವರು. ಮತ್ತೊಂದು ಶಿವಮೊಗ್ಗ ಗಲಾಟೆಯನ್ನು ನೋಡೋದಾದರೆ ಈದ್ ಮಿಲಾದ್ ಮೆರವಣಿಗೆ ಇರಲಿ, ಹರ್ಷ ಏನು ಹತ್ಯೆಯ ನಂತರ ಆದಂಥ ಒಂದಷ್ಟು ಗಲಾಟೆಗಳಾಗಿರ್ಬೋದು, ಪ್ರಚೋದನಕಾರಿ ಭಾಷಣ ಮಾಡುವಂಥ ನಾಯಕರ ಮೇಲೆ ಸರ್ಕಾರ ಯಾವತ್ತೂ ಕೂಡ ಯು ಎ ಪಿ ಎ ಆ್ಯಕ್ಟನ್ನು ಆ್ಯಕ್ಟ್ ಮೇಲೆ ಒಂದು ಕೇಸ್ ಹಾಕುವಂಥ ಧೈರ್ಯವನ್ನು ತೋರಿಸಲಿಲ್ಲ. ಮತ್ತು ಇನ್ನೊಂದು ನೈತಿಕ ಪೊಲೀಸ್ಗಿರಿ. ದಕ್ಷಿಣ ಕನ್ನಡದಲ್ಲಿ ಅನ್ಯಕೋಮಿನ ಯುವಕ ಯುವತಿಯರೇನಾದರೂ ಮಾತನಾಡಿದ್ರೆ ಮಾತನಾಡಿದಕ್ಕಂತಾನೆ ಅಲ್ಲಿ ಹಲ್ಲೆ ನಡೆಸುವಂಥ ಎಷ್ಟೋ ಪ್ರಕರಣಗಳು ನಡೆದಿದ್ರು ಕೂಡ ಇವತ್ತಿಗೂ ನಡೀತಿದ್ದಾವೆ ಅಲ್ಲಿ ಕಂಡು ಕಾಣದ ಹಾಗೆ. ಆರೋಪಿಗಳು ಸ್ಟೇಷನ್ಗೆ ಸ್ಟೇಷನ್ ಒಳಗಡೆ ಹೋಗ್ತಾರೆ, ಸ್ಟೇಷನ್ ಬೇಲ್ ಮೇಲೆ ಹೊರಗಡೆ ಬಂದು ಮತ್ತೆ ಅದನ್ನೇ ಅವರು ಅಲ್ಲಿ ಕಂಟಿನ್ಯೂ ಮಾಡ್ತಾ ಹೋಗ್ತಾರೆ. ಸೊ ಈಗಿನ ಕಡೂರಿನ ಹತ್ಯೆ ಅದರ ಮುಂದುವರೆದ ಭಾಗವಷ್ಟೇ ಅಂತಲೇ ಹೇಳಬೇಕಾಗತ್ತೆ ನಾವು. ಹಾಲು ಏನು ಹಾವಿಗೆ ಹಾಲು ಉಣಿಸಿ ಅದು ಕಚ್ಚಿದಾಗ ಅಳುವಂತೆ ಈ ಒಂದು ಸರ್ಕಾರ ಏನು ರಾಜ್ಯ ಕಾಂಗ್ರೆಸ್ ಸರ್ಕಾರ ಆ ಒಂದು ಪರಿಸ್ಥಿತಿಗೆ ಬಂದು ತಲುಪಿದೆ ಅಂತಲೇ ಹೇಳ್ಬೋದು. ಕಾಂಗ್ರೆಸ್ನ ಮೃದು ಹಿಂದುತ್ವ ಮತ್ತು ಭಯ ಅನ್ನುವಂಥ ಒಂದು ಪಾಯಿಂಟ್ ಬಗ್ಗೆ ಇಟ್ಕೊಂಡು ಮಾತಾಡೋದಾದರೆ, ಅಸಲಿಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಕಾಡ್ತಿರುವಂಥ ನಿಜವಾದ ಭಯ ಏನು ಅನ್ನುವಂಥದ್ದು. ಲೋಕಸಭಾ ಚುನಾವಣೆಯಲ್ಲಿ ಒಂದು ಹಿನ್ನಡೆ ಆದಮೇಲೆ ಇವರಿಗೆ ಏನು ಕಾಂಗ್ರೆಸ್ ಪಾರ್ಟಿಗೆ ಎಲ್ಲಿ ಹಿಂದೂ ಮತಗಳು ಸಂಪೂರ್ಣವಾಗಿ ಕೈತಪ್ಪುತ್ತೋ ಅನ್ನುವಂಥ ಭಯ ಕಾಂಗ್ರೆಸ್ ನಾಯಕರಲ್ಲಿದೆಯೇ ಅನ್ನುವಂಥ ಪ್ರಶ್ನೆಯನ್ನು ನಾವಿಲ್ಲಿ ನೋಡಬೇಕಾಗತ್ತೆ. ಬಜರಂಗ ದಳವನ್ನು ಮುಟ್ಟಿದ್ರೆ ರಾಜ್ಯಾದ್ಯಂತ ಗಲಭೆಗಳಾಗ್ಬೋದು, ಏನು ಗಲಾಟೆಗಳಾಗ್ಬೋದು. ಸೊ ಅದರಿಂದ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುತ್ತೆ ಅನ್ನುವಂಥ ಸೇಫ್ ಗೇಮ್ ಒಂದು ಪ್ಲ್ಯಾನನ್ನು, ಒಂದು ಗೇಮ್ ಪ್ಲ್ಯಾನನ್ನು ಇವರು ಆಡ್ತಾ ಇದ್ದಾರೆ, ಈ ಒಂದು ಸರ್ಕಾರ ಆಡ್ತಿದೆಯಾ ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಉದ್ಭವ ಆಗುತ್ತೆ. ಮತ್ತು ಅಲ್ಪಸಂಖ್ಯಾತರ ಮುಂದೆ ರಕ್ಷಕರು ಅಂತೇಳಿ ಪೋಸ್ ಕೊಡೋದು, ಬಟ್ ಅಲ್ಪ ಬಹುಸಂಖ್ಯಾತರ ಓಲೈಕೆಯನ್ನು ಓಲೈಕೆಯನ್ನು ಮಾಡೋದಕ್ಕೆ ಮೃದು ಧೋರಣೆಯನ್ನು ಅನುಸರಿಸುವಂಥದ್ದು, ಇವೆಲ್ಲವೂ ಸಹ ಈಗ ಜನಕ್ಕೆ ಅರ್ಥ ಆಗ್ತಾ ಹೋಗ್ತಿದೆ. ಇದು ಅಪಾಯಕಾರಿ ನಡೆ ಅಂತ ಯಾವುದೇ ಕಾರಣಕ್ಕೂ ಈ ಒಂದು ಕಾಂಗ್ರೆಸ್ನವ್ರಿಗೆ ಅನ್ನಿಸ್ತಿಲ್ವಲ್ಲ, ಸರ್ಕಾರದಲ್ಲಿರೋರಿಗೆ ಅನ್ನಿಸ್ತಿಲ್ವಲ್ಲ ಅನ್ನುವಂಥ ಪ್ರಶ್ನೆ ನಮಗೆ ಕಾಡ್ತಿರುವಂಥದ್ದು. ಬಜರಂಗ್ ದಳವನ್ನು ಬ್ಯಾನ್ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಅನುಮತಿ ಬೇಕು ಅಂತೇಳಿ ಸಬೂಬನ್ನು ಹೇಳುವಂಥದ್ದು. ಬಟ್ ಸ ರಾಜ್ಯ ಸರ್ಕಾರಕ್ಕೆ ತನ್ನದೇ ಆದಂಥ ಅಧಿಕಾರದ ವ್ಯಾಪ್ತಿಯಲ್ಲಿ ಏನು ಸಮಾಜಘಾತಕ ಕಾಯ್ದೆ, ಏನು ಗೂಂಡಾ ಆ್ಯಕ್ಟ್ ಅಂತ ಏನು ಕರಿತೀವಿ, ಸಮಾಜಘಾತಕ ಕಾಯ್ದೆಯಡಿ ಕಠಿಣ ಕ್ರಮವನ್ನು ಕೈಗೊಳ್ಳೋದಕ್ಕೆ ಯಾರು ತಡೀತಾರೆ ಇವರನ್ನು ಅನ್ನುವಂಥ ಪ್ರಶ್ನೆಯನ್ನು ನಾವು ಸರ್ಕಾರವನ್ನೇ ನೇರವಾಗಿ ಕೇಳಬೇಕಾಗತ್ತೆ, ಸರ್ಕಾರಕ್ಕೆ ಪ್ರಶ್ನೆಯನ್ನು ಮಾಡಬೇಕಾಗತ್ತೆ. ಇಷ್ಟೊಂದು ತೀರಾ ಅಂದರೆ ತೀರಾ ಕಾಮನ್ ಪ್ರಶ್ನೆಗಳಿಗೆ ಸರ್ಕಾರ ಆಗಲಿ, ಮುಖ್ಯಮಂತ್ರಿಗಳಾಗಲಿ, ಗೃಹಮಂತ್ರಿಗಳಾಗಲಿ ಉತ್ತರವನ್ನು ಕೊಡ್ತಾರಾ ಅನ್ನುವಂಥ ಪ್ರಶ್ನೆ ಈಗ ನಮ್ಮ ಮುಂದೆ ಇರ್ತಕ್ಕಂಥದ್ದು. ಸರ್ಕಾರದಿಂದ ಯಾರಾದರೂ ಒಬ್ಬರು ಮಾತಾಡಬೇಕಲ್ಲ, ಈ ಒಂದು ಕೃತ್ಯಕ್ಕೆ ಈ ಥರದ್ದೊಂದು ನಾವು ಕ್ರಮವನ್ನು ತಗೊಳ್ತೀವಿ ಅಂತ. ಬಟ್ ಇವ್ರು ಯಾರೂ ಸಹ ಆ ರೀತಿ ಒಂದು ಮಾತುಗಳನ್ನು ಮಾತನಾಡ್ತಾ ಇಲ್ಲ. ಸ್ನೇಹಿತರೆ, ಕಡೂರಿನಲ್ಲಿ ಜೀವ ಕಳೆದುಕೊಂಡಂಥ ವ್ಯಕ್ತಿ ವಾಪಸ್ ಬರೋದಿಲ್ಲ, ಅದು ಎಲ್ರಿಗೂ ಗೊತ್ತಿರುವಂಥದ್ದು. ಬಟ್ ಇಂತಹ ಘಟನೆಗಳು ನಾಳೆ ನಮ್ಮ ನಿಮ್ಮ ಊರಿನಲ್ಲೂ ನಡೀಬೋದು, ಬ್ಯಾನ್ ಮಾಡ್ತೇವೆ ಅನ್ನುವಂಥದ್ದು ಕೇವಲ ಚುನಾವಣೆ ಗಿಮಕ್ಕಾಗಿ ನಿಂತ್ಕೊಳ್ಬಾರ್ದು. ಇದರ ಬಗ್ಗೆ ಅವರು ಮಾತನಾಡಬೇಕಾಗತ್ತೆ. ಸಿದ್ದರಾಮಯ್ಯನವರೇ ಮತ್ತು ಡಿ ಕೆ ಶಿವಕುಮಾರ್ ಅವರೇ, ನಿಮ್ಮ ನಿಮ್ಮ ಹತ್ರ ಈಗ ಅಧಿಕಾರ ಅನ್ನುವಂಥದ್ದು ಗಟ್ಟಿಯಾಗಿ ಕೂತ್ಕೊಂಡಿದೆ, ಬಹುಮತ ಅನ್ನುವಂಥದ್ದಿದೆ, ನಿಮ್ಮನ್ನು ಯಾರೂ ಅಲ್ಲಾಡ್ಸೋದಕ್ಕೆ ಸಾಧ್ಯನೇ ಇಲ್ಲ. ಸಮಾಜಕ್ಕೆ ಕಂಟಕವಾಗಿರುವಂಥ ಯಾವುದೇ ಬಣ್ಣದ ಬಾವುಟ ಹಿಡಿದಿರಲಿ ಅಂಥವರನ್ನು ಜೈಲ್ಗಟ್ಟುವಂತಹ ತಾಕತ್ತನ್ನು ತೋರಿಸಿ, ಇಲ್ದಿದ್ದರೆ ಜನ ನಿಮ್ಮನ್ನು ಕ್ಷಮಿಸೋದಿಲ್ಲ, ಖಂಡಿತವಾಗ್ಲೂ ಕ್ಷಮಿಸೋದಿಲ್ಲ. ಗೆಳೆಯರೇ, ಸ್ನೇಹಿತರೆ, ಇದರಲ್ಲಿ ನಿಮ್ಮ ಒಂದು ಅಭಿಪ್ರಾಯ ಏನು ಅನ್ನುವಂಥದ್ದನ್ನು ಕಮೆಂಟ್ ಮೂಲಕ ತಿಳಿಸಿ. ಕಾಂಗ್ರೆಸ್ ಸರ್ಕಾರ ಬಜರಂಗ ದಳವನ್ನು ಬ್ಯಾನ್ ಮಾಡುವಂಥ ಧೈರ್ಯ ತೋರಿಸಬೇಕೇ ಅಥವಾ ಇದು ರಾಜಕೀಯವಷ್ಟೇನಾ ಅನ್ನುವಂಥದ್ದನ್ನು ಕಮೆಂಟ್ ಮಾಡಿ ತಿಳಿಸಿ. Thank you, thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.